ನಮಸ್ಕಾರ, iccha herbals ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಒಂದು ತೊಂದರೆಗಳು ಬರೋದಕ್ಕೆ ಕಾರಣಗಳು ಏನಿರಬಹುದು, ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಸಾಕಷ್ಟು ಜನಕ್ಕೆ ಪದೇ ಪದೇ ಈ ಒಂದು ಲಂಗ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ, ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣಗಳು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಈ ಒಂದು ಕ್ಲೈಮೇಟ್ ಚೇಂಜ್ ಆಗಿದ ತಕ್ಷಣ ಕೂಡ ಈ ರೀತಿಯಾಗಿರುವಂತಹ ಸಮಸ್ಯೆಗಳನ್ನ ನಾವು ನೋಡ್ತಾ ಇರ್ತೀವಿ. ಹಾಗಿದ್ರೆ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿದ್ದಾಗ ಯಾವ ರೀತಿಯಾಗಿರುವಂತಹ ಆಹಾರದ ಪದಾರ್ಥಗಳನ್ನ ತಗೊಳ್ಬೇಕು, ಯಾವೆಲ್ಲವನ್ನು ಅವಾಯ್ಡ್ ಮಾಡ್ಬೇಕಾಗತ್ತೆ, ಇನ್ನು ಚಿಕಿತ್ಸೆ ಯಾವ ರೀತಿ ಇದೆ, ಇದೆಲ್ಲದ್ರ ಬಗ್ಗೆ ನಮ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಆಯುರ್ವೇದ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ವೇತಾ ನವೀನ್ ಅವರಿದ್ದಾರೆ. ವೈದ್ಯರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಿಮ್ಗೆ iccha herbals ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರ್ನಲ್ಲಿ ಇರುವಂತದ್ದು ನಂಬರ್ಸ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ಸೊ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿಂದ ಕೂಡ ಸಾಕಷ್ಟು ಜನ ಸಫರ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಯಾ ಈ ಶ್ವಾಸಕೋಶದ ಸಮಸ್ಯೆಗಳು ಅಂತಂದ್ರೆ ಯಾವುದು, ಆಯುರ್ವೇದದ ಪ್ರಕಾರ ಇದನ್ನ ಹೇಗೆ ಡಿಫೈನ್ ಮಾಡ್ತೀರಾ ಡಾಕ್ಟರ್?
ಈ ಶ್ವಾಸಕೋಶದ ಸಮಸ್ಯೆಗಳು ಅಂತ ಹೇಳಿದ್ರೆ ನಮಗೆ ಕೆಮ್ಮು, ನೆಗಡಿ ಬರೋದು, ಮೂಗಿನಿಂದ ನೀರು ಬರೋದು, ಕಫದ ತೊಂದರೆ, ಅಲರ್ಜಿ ತೊಂದರೆನೂ ಕೂಡ ಕೆಲವರಿಗಿರುತ್ತೆ, ಆಸ್ತಮಾ ಇರುತ್ತೆ.
ಹ್ಮ್
ಸೊ ಕೆಲವರಿಗೆ ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳ್ತೀವಿ, ಅಂದರೆ ರಾಜಯಕ್ಷ್ಮ ಅಂತ ಹೇಳ್ತೀವಿ, ಅದು ಕೂಡ ಬರೋ ಸಾಧ್ಯತೆಗಳಿರುತ್ತೆ. ಸೊ ಆಯುರ್ವೇದದ ಪ್ರಕಾರ ಇದನ್ನು ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಪ್ರಾಣವಾಹ ಸ್ರೋತಸ್ ಏನಾದರೂ ದುಷ್ಟಿ ಆದರೆ, ಅಂದರೆ ವಿಶಿಯೇಷನ್ ಆದರೆ ಅದರಿಂದ ಇದು ಸಮಸ್ಯೆಗಳು ಬರ್ತಾ ಇರುತ್ತೆ. ಕಫ ದೇಹದಲ್ಲಿ ಜಾಸ್ತಿ ಆದರೆ ನಿಮಗೆ ಈ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ತಾ ಇರುತ್ತೆ. ಈಗ ನೀವು ನೋಡ್ಬೋದು, ಕೆಮ್ಮು ಪದೇ ಅಂದರೆ ತುಂಬಾನೇ ಬರ್ತಾ ಇರುತ್ತೆ. ಈಗ ಮೆಟ್ರೋಪಾಲಿಟನ್ ಸಿಟೀಸ್ ಇರ್ಬೋದು, ಬೆಂಗಳೂರು, ಮುಂಬೈ ಆ ಥರದಲ್ಲೆಲ್ಲ ನಿಮಗೆ ಕೆಮ್ಮಿನ ಸಮಸ್ಯೆ ಜಾಸ್ತಿ ಇರುತ್ತೆ. ಕಾರಣ ಏನು ಅಂತಂದರೆ ಅಲರ್ಜಿ ಸಮಸ್ಯೆ, ಅಂದರೆ ಹೆಚ್ಚಾಗ್ತಿರುವಂಥ ಪೊಲ್ಯೂಷನಿಂದ ಜಾಸ್ತಿ ನಿಮಗೆ ಕೆಮ್ಮಿನ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಇದು ಜೆನೆಟಿಕ್ಸ್ ಕೂಡ ಹೌದು, ಜೆನೆಟಿಕ್ಸಿಂದನೂ ಬರ್ತಾ ಇರುತ್ತೆ. ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಇರಬಹುದು. ಆಮೇಲೆ ಆಯುರ್ವೇದದಲ್ಲಿ ನಾವು ಕೆಮ್ಮನ್ನ ವಿಧಗಳನ್ನು ಕೂಡ ಹೇಳ್ತೀವಿ. ಕಫ ಇಂದ ಕೂಡ ಕೆಮ್ಮು ಬರುತ್ತೆ, ಅಂದರೆ ಕಫಯುಕ್ತವಾದ ಕೆಮ್ಮಿರ್ಬೋದು, ಡ್ರೈ ಕಾಫ್ ಇರ್ಬೋದು, ಮತ್ತು ರಕ್ತ ಮಿಶ್ರಿತವಾದಂತಹ ಕೆಮ್ಮು, ಈ ರೀತಿ ಕೆಮ್ಮುಗಳು ಕೂಡ ಬರ್ತಾ ಇರುತ್ತೆ. ಸೊ ಆಯುರ್ವೇದದಲ್ಲಿ ಇಷ್ಟೊಂದು ವಿಧಗಳಿದೆ. ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿನ ಸರಿಪಡಿಸ್ಕೊಳ್ಳೋದ್ರಿಂದ ನಾವು ಇದನ್ನು ಕಡಿಮೆ ಮಾಡ್ತೀವಿ.
ಖಂಡಿತವಾಗ್ಲೂ. ಸೊ ನಿಮಗೂ ಕೂಡ ಪದೇ ಪದೇ ಕೆಮ್ಮು ಬರುವಂಥದ್ದು, ನೆಗಡಿ ಬರುವಂತ ಸಮಸ್ಯೆಗಳಾಗ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಚಿಕಿತ್ಸೆಗಳು ಯಾವ ರೀತಿ ಇರುತ್ತೆ ಸಂಪೂರ್ಣವಾಗಿ ಕಾರ್ಯಕ್ರಮನ ವೀಕ್ಷಿಸಿದ್ರೆ ಇದ್ರ ಬಗ್ಗೆ ನಮ್ಗೆ ಹೆಚ್ಚಿನ ಮಾಹಿತಿಯನ್ನ ವೈದ್ಯರು ತಿಳಿಸ್ಕೊಡ್ತಾರೆ. ಸೊ ತುಂಬಾ ಜನ ಸಫರ್ ಮಾಡ್ತಿರ್ತಾರೆ ಪದೇ ಪದೇ ಕೆಮ್ಮು ನೆಗಡಿ ಬರೋದ್ರಿಂದ ಅಂತಾನೆ ಹೇಳ್ಬೋದು.
ಹೌದು.
ಈ ಒಂದು ಶ್ವಾಸಕೋಶದ ರೋಗಗಳಿಗೆ ಆಯುರ್ವೇದದಲ್ಲಿ ಚಿಕಿತ್ಸೆಗಳು ಅನ್ನೋದ್ರ ಬಗ್ಗೆ ನಾವು ಮಾತನಾಡೋದಾದ್ರೆ ಟ್ರೀಟ್ಮೆಂಟ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಡಾಕ್ಟರ್?
ಹ್ಮ್. ಆಯುರ್ವೇದದಲ್ಲಿ ನಾವು ಮುಖ್ಯವಾಗಿ ಪಂಚಕರ್ಮ ಚಿಕಿತ್ಸೆ ಅಂತ ಹೋದಾಗ ವಮನ ಮಾಡಿಸ್ತೀವಿ, ಅಂದರೆ ವಾಮಿಟ್ ಮಾಡಿಸೋದಿರ್ಬೋದು, ವಿರೇಚನ ಅಂತ ಹೇಳ್ತೀವಿ, ಲೂಸ್ ಮೋಷನ್ಗೆ ಟ್ರೀಟ್ ಕೊಡ್ತೀವಿ ನಾವು.
ಹ್ಮ್
ಧೂಮಪಾನ ಅಂತಂದರೆ ತುಂಬ ಡ್ರಗ್ಸ್ನ ಯೂಸ್ ಮಾಡಿ ನಾವು ಸ್ಮೋಕ್ ಇನ್ಹೇಲ್ ಮಾಡೋದಕ್ಕೆ ಹೇಳ್ತೀವಿ, ಯಾಕಂದರೆ ಕಫ ದೋಷ ನಮ್ಮ ದೇಹದಲ್ಲಿ ಕಡಿಮೆ ಆಗುತ್ತೆ ಅಂತ. ಆಮೇಲೆ ಶಮನೌಷಧಿಗಳನ್ನು ಕೊಡ್ತೀವಿ. ಈ ರೀತಿ ಅಂದರೆ ಚೂರ್ಣಾಸ್ ಇರ್ಬೋದು, ಔಷಧೀಸ್ ಇರ್ಬೋದು, ಮಾತ್ರೆಗಳಿರ್ಬೋದು, ಈ ರೀತಿ ಔಷಧಿಗಳನ್ನು ನೀವು ತಗೊಳ್ತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಯಾವುದರಿಂದ ಸಮಸ್ಯೆ ಇದ್ರೂ ಕೂಡ, ಅಂದರೆ ಯಾವುದೇ ಕಾರಣಗಳಿಂದ ನಿಮಗೆ ಶ್ವಾಸಕೋಶದಲ್ಲಿ ತೊಂದರೆ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡ್ಕೊಳ್ತಾ ಬರ್ಬೋದು,
ಖಂಡಿತವಾಗ್ಲು. ಸೊ ನಿಮ್ಮ ಒಂದು ಅವರ ಒಂದು ಸಮಸ್ಯೆನ ನೋಡಿದಾಗ ಯಾವ ತರ ಚಿಕಿತ್ಸೆ ಬೇಕು ಅನ್ನೋಂಥದ್ದನ್ನ ಡಿಸೈಡ್ ಮಾಡ್ತೀರಾ.
ಡಿಸೈಡ್ ಮಾಡ್ಬೋದು. ಹೌದು,
ಖಂಡಿತವಾಗ್ಲು. ಇನ್ನು ತುಂಬಾ ಜನ ಹೇಳ್ತಾ ಇರ್ತಾರೆ, ಹದಿನೈದು ದಿವಸ ಚಿಕಿತ್ಸೆ ಪಡ್ಕೊಳ್ತೀನಿ, ಸರಿ ಹೋಗಿರ್ತೀನಿ, ಮತ್ತೆ ಮತ್ತೆ ಬರ್ತಾ ಇರುತ್ತೆ ಈ ಪ್ರಾಬ್ಲಮ್ಮು, ನೆಗಡಿ ಆಗಿರ್ಬೋದು, ಕೆಮ್ಮು. ಸೊ ಈ ತರ ತೊಂದರೆ ಪದೇ ಪದೇ ಬರೋದಿಕ್ಕೆ ಏನಾದ್ರೂ ರೀಸನ್ ಇರುತ್ತಾ ಡಾಕ್ಟರ್?
ರೀಸನ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಮೆಡಿಸಿನ್ ತಗೊಳ್ತಾ ಇರ್ತೀರಾ, ಬಟ್ ನಿಮ್ಮ ಜೀವನ ಶೈಲಿಯಲ್ಲಾಗಿರ್ಬೋದು ಅಥವಾ ಆಹಾರ ಪದ್ಧತಿಯಲ್ಲಾಗಿರ್ಬೋದು ಏನೋ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತೀರಾ.
ಹ್ಮ್
ಸೊ ನೀವು ಮೆಡಿಸಿನ್ ತೊಗೋಬೇಕಾದ್ರೆ ಆಯುರ್ವೇದಿಕಲ್ಲಿ ಮುಖ್ಯವಾಗಿ ನಾವು ಹೇಳೋದೇನೆ, ನೀವು ಮೆಡಿಸಿನ್ ತೊಗೊಳ್ಬೇಕಾದ್ರೆ ನೀವು ಡಯಟ್ನ ಫಾಲೋ ಮಾಡಿ, ನಿಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ. ನಿಮಗೆ ಕೋಲ್ಡ್ ಆಗ್ತಾ ಇರುತ್ತೆ, ಪದೇ ಪದೇ ಅಲರ್ಜಿ ಸಮಸ್ಯೆ ಇರುತ್ತೆ ಅಂದಾಗ ನೀವು ಡೈರೆಕ್ಟಾಗಿ ಫ್ಯಾನ್ ಕೆಳಗೆ ಮಲ್ಕೊಳ್ತಾ ಇರ್ತೀರಾ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿಂದ ಸ್ನಾನ ಮಾಡೋದಿರ್ಬೋದು. ಈ ರೀತಿ ಏನಾದರೂ ನೀವು ಮಿಸ್ಟೇಕ್ ಮಾಡ್ತಾ ಇದ್ರೆ ಅದು ನಿಮಗೆ ಹೋಗಲ್ಲ. ಮೆಡಿಸಿನ್ ತೊಗೊಳ್ತಾ ಇರ್ತೀರಾ, ಅವಾಗ ಮಾತ್ರ ಕಡಿಮೆ ಆಗುತ್ತೆ, ಮತ್ತೆ ಫಿಫ್ಟೀನ್ ಡೇಸ್ ಇಲ್ಲ ಒನ್ ಮಂತ್ ಆದಮೇಲೆ ಮತ್ತೆ ಬರುತ್ತೆ. ಸೊ ನಿಮ್ಮ ಊಟದಲ್ಲೂ ಕೂಡ ಅಷ್ಟೇ, ನಾವು ಕೆಲವೊಂದು ಪದಾರ್ಥ ಪರ್ಟಿಕ್ಯುಲರ್ ಆಗಿ ಶ್ವಾಸಕೋಶದ ಸಮಸ್ಯೆ ಇದ್ದವ್ರಿಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಸೌತೆಕಾಯಿ ಇರ್ಬೋದು, ಮೊಸರು, ಮೊಟ್ಟೆ ತೊಗೊಂಡ್ರೆ ನಿಮ್ಮ ದೇಹದಲ್ಲಿ ಕಫ ಜಾಸ್ತಿ ಆಗುತ್ತೆ, ನಾನ್ ವೆಜ್ ಇರೋರಿಗೆ ಮುಖ್ಯವಾಗಿ.
ಹ್ಮ್ ಹ್ಮ್
ಸೊ ಈ ರೀತಿಯಾದಂತಹ ತಣ್ಣಗಿರುವಂಥ ಆಹಾರ ಪದಾರ್ಥಗಳಿರ್ಬೋದು, ಮತ್ತು ಸಿಟ್ರಸ್ ಐಟಮ್ಸ್ ಅಂತ ನಾವು ಹೇಳ್ತೀವಿ, ನಿಂಬೆ ಹಣ್ಣು ಇರ್ಬೋದು, ಇಲ್ಲ ಆರೆಂಜ್, ಪೈನಾಪಲ್, ಪಪ್ಪಾಯ. ಸೊ ಈ ರೀತಿಯಾದಂಥ ಫ್ರೂಟ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಈ ರೀತಿಯಾಗಿ ಮಾಡಿ ನೀವು ಮೆಡಿಕೇಷನ್ ತೊಗೊಂಡ್ರೆ ಅದು ನಿಮಗೆ ಮತ್ತೆ ಬರೋದಿಲ್ಲ. ಸೊ ಕೋರ್ಸ್ ಅಂತ ಇರುತ್ತೆ, ತ್ರೀ ಮಂತ್ಸ್, ಸಿಕ್ಸ್ ಮಂತ್ಸ್. ಈಗ ನಾವು ಆಯುರ್ವೇದದಲ್ಲಿ ಹೇಳಬೇಕಂದ್ರೆ twenty one days, forty eight days ಆ ಥರ ಹೇಳ್ತೀವಿ, ಒಂದು ಮಂಡಲ ಅಂತ ಹೇಳ್ತೀವಿ. ಸೊ ಆ ರೀತಿ ನೀವು ಡಯಟ್ನ ಫಾಲೋ ಮಾಡಿ ಔಷಧಿ ತೊಗೊಂಡ್ರೆ ನಿಮಗೆ ಪದೇ ಪದೇ ಬರೋವಂಥ ಸಾಧ್ಯತೆಗಳು ಇರೋದಿಲ್ಲ.
ಖಂಡಿತವಾಗ್ಲು. ಸೊ ಸಾಕಷ್ಟು ಜನ ಎಲ್ಲಿ ನಾವು ತಪ್ಪುಗಳನ್ನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ಹೇಳ್ತಾ ಇದ್ರು. ಪಥ್ಯ ಅಥವಾ ಆಹಾರ ತಗೊಳ್ಳುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟು. ಯಾವೆಲ್ಲ ಆಹಾರವನ್ನ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿದ್ದಾಗ ಅನ್ನೋದ್ರ ಬಗ್ಗೆ ವೈದ್ಯರು ತಿಳಿಸ್ತಾ ಇದ್ರು. ನೀವು ಕೂಡ ಸಾಕಷ್ಟು ದಿನಗಳಿಂದ ಅಥವಾ ಸಾಕಷ್ಟು ವರ್ಷಗಳಿಂದ ಈ ಒಂದು ಆರೋಗ್ಯದ ಸಮಸ್ಯೆಯಿಂದ ಸಫರ್ ಆಗ್ತಿದ್ದೀರಾ. ಸೂಕ್ತವಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಟಿವಿಯ ಸ್ಕ್ರೀನ್ ಮೇಲೆ ನಿಮಗೆ ಡಾಕ್ಟರ್ ಶ್ವೇತಾ ನವೀನ್ ಅವರ ಫೋನ್ ನಂಬರ್ಸ್ ಬರ್ತಾ ಇದೆ. ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಂಡು ನೇರವಾಗಿ ನೀವು ಡಾಕ್ಟರ್ನ ಭೇಟಿ ಮಾಡಬಹುದು. ಸೊ ಈ ಒಂದು ಶ್ವಾಸಕೋಶದ ಸಮಸ್ಯೆಗೆ ಈ ಒಂದು ಸುಖ ಶ್ವಾಸ ಅನ್ನುವಂಥ ಒಂದು ಪ್ರಾಡಕ್ಟ್ ನ ಮಾಡಿದೀರಾ. ಸೊ ಇದು ಯಾವ ರೀತಿ ವರ್ಕ್ ಆಗತ್ತೆ ಅಥವಾ ಇದನ್ನ ಯಾವ ರೀತಿ ತಗೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಹೌದು. ಸಿ ಸುಖಶ್ವಾಸ ಅನ್ನೋದು ಒಂದು ಆಯುರ್ವೇದ ಔಷಧಿ. ಅದು ಇಪ್ಪತ್ತೊಂದು ಗಿಡಮೂಲಿಕೆಗಳನ್ನು ಬಳಸಿ ಮಾಡಿದ್ದೀವಿ.
ಹ್ಮ್
ಈಗ ವಿಜಯನಗರ ಆಯುರ್ವೇದಿಕ್ ಸೆಂಟರ್ ಇದೆ, ಅದು ಕೂಡ ನಮ್ಮದೇ ಕ್ಲಿನಿಕ್ಕು. ಅದು ಹನ್ನೆರಡು ವರ್ಷಗಳಿಂದ ಇದೆ.
ಹ್ಮ್
ಸೊ ಹನ್ನೆರಡು ವರ್ಷಗಳಿಂದ ಪೇಷಂಟ್ ಮೇಲೆ ಅಂದರೆ ಬೆಂಗಳೂರಲ್ಲಿ ಅಂದರೆ ಮುಖ್ಯವಾಗಿ ನಿಮಗೆ ಉಸಿರಾಟದ ತೊಂದರೆ ಜಾಸ್ತಿನೇ ಇರುತ್ತೆ, because of pollution ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಪೇಷಂಟ್ಗಳನ್ನ ನೋಡಿ ಅವ್ರನ್ನ ಅಧ್ಯಯನ ಮಾಡಿ ಯಾವ ರೀತಿ ಯಾವ ಗಿಡಮೂಲಿಕೆಗಳನ್ನು ಕೊಟ್ಟರೆ ಅದು ಹೋಗುತ್ತೆ ಅಂತ ಹೇಳಿ ರಿಸರ್ಚ್ ಮಾಡಿ ಅದು ಒಂದು ಮಾಡಿರುವಂಥ ಔಷಧಿ ಸುಖಶ್ವಾಸ. ಸೊ ಇದನ್ನು ತಗೊಂಡ್ರೆ ನಿಮಗೆ ಕೆಮ್ಮು, ನೆಗಡಿ, ಅಲರ್ಜಿ ಸಮಸ್ಯೆ, ಏನೇ ಶ್ವಾಸಕೋಶದ ಸಮಸ್ಯೆ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡ್ಕೊಳ್ಬಹುದು.
ಖಂಡಿತ. ಸೊ ಅಂದ್ರೆ ಇದರ ಒಂದು ಪ್ರಮುಖ ಉಪಯೋಗಗಳು ಏನಿರಬಹುದು, ಅಂದ್ರೆ ಇದರಿಂದ ಅಡ್ವಾಂಟೇಜಸ್ ಯಾವ ರೀತಿ ಇರುತ್ತೆ ಅಂತ?
ಅಡ್ವಾಂಟೇಜಸ್ ಅಂದರೆ ಮುಖ್ಯವಾಗಿ ನಿಮಗೆ ಲಂಗ್ ಇನ್ಫೆಕ್ಷನ್ ಆದಾಗ ಕಫ ಶೇಖರಣೆ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಇಪ್ಪತ್ತೊಂದು ಗಿಡಮೂಲಿಕೆಗಳನ್ನು ನಾವು ಬಳಸಿರೋದ್ರಿಂದ ಇದು ಕಫವನ್ನು ನಿಮ್ಮ ದೇಹದಿಂದ ಹೊರಗಾಕೋಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ತಗೊಂಡಾಗ ಫಸ್ಟ್ ನಿಮಗೆ ವಾಮಿಟ್ ಕೂಡ ಆಗ್ಬೋದು, ಇಲ್ಲ ಲೂಸ್ ಮೋಷನ್ ಕೂಡ ಆಗ್ಬೋದು.
ಹ್ಮ್ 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 ಹ್ಮ್
ಕೆಲವರು ಭಯ ಬಿದ್ದು ಫೋನ್ ಮಾಡಿರೋರು ಇದ್ದಾರೆ ಪೇಷಂಟ್ಗೆ ಕೊಟ್ಟಾಗ.
ಹ್ಮ್
ನಮಗೆ ಇದನ್ನು ತೊಗೊಂಡ್ವಿ ವಾಮಿಟ್ ಆಯಿತು ಅಂತ. ಮುಖ್ಯವಾಗಿ ನಾವು ಪಂಚಕರ್ಮ ಮಾಡಬೇಕಂದ್ರೆ ಕಫನ ದೇಹದಿಂದ ತೆಗಿಬೇಕಾದ್ರೆ ನಾವು ವಮನ ವಿರೇಚನನೇ ಕೊಡೋದು.
ಹ್ಮ್
ಸೊ ಈ ಗಿಡಮೂಲಿಕೆಗಳನ್ನು ಬಳಸಿ ಇದನ್ನು ಮಾಡಿರೋದ್ರಿಂದನೂ ಕೂಡ ಇದನ್ನು ತಗೊಂಡ ತಕ್ಷಣ ನಿಮಗೆ ವಾಮಿಟ್ ಕೂಡ ಆಗುತ್ತೆ. ಏನಕ್ಕೆ ಅಂದರೆ ಕಫ ಆಚೆ ಬರುತ್ತೆ, ಅಥವಾ ಲೂಸ್ ಮೋಷನಿಂದನೂ ಕೂಡ ನಿಮಗೆ ಕಫ ಆಚೆ ಬರೋದಕ್ಕೆ ಸಹಾಯ ಮಾಡುತ್ತೆ.
ಸೊ ದೇಹದ ಟಾಕ್ಸಿನ್ಸ್ ನ ಆಚೆ ಹಾಕೋ ಹ್ಮ್
ಈ ರೀತಿ ಆಚೆ ಹಾಕತ್ತೆ. ಹೌದು, ದೇಹದ ಟಾಕ್ಸಿನ್ಸ್ನ ಆಚೆ ಹಾಕಿ ಕಫನ ಹೊರಗಡೆ ಹಾಕೋದ್ರಿಂದ ನಿಮಗೆ ಇನ್ಫೆಕ್ಷನ್ಸ್ ಏನೇ ಇದ್ರೂ ಕೂಡ ಅದು ನಿಧಾನಕ್ಕೆ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಈಗ ನೀವು ಬೇರೆ ಮೆಡಿಸಿನ್ ಅಂದರೆ ಅಲೋಪತಿ ಮೆಡಿಸಿನ್ಸ್ ತೊಗೊಂಡ್ರೆ ಇಮಿಡಿಯೇಟಾಗಿ ನಿಮಗೆ ಕಫ ಹೋಗುತ್ತೆ, ಫೈವ್ ಡೇಸ್ ಆ್ಯಂಟಿಬಯೋಟಿಕ್ ಕೋರ್ಸ್ ಇರುತ್ತೆ, ತೊಗೊಂಡ್ರೆ ಅದು ಕಡಿಮೆ ಆಗಿಬಿಡುತ್ತೆ.
ಹ್ಮ್
ಪ್ಲಸ್ ಮತ್ತೆ ನಿಮಗೆ ಅಲರ್ಜಿಗಳು ಪದೇ ಪದೇ ಬರ್ತಾನೆ ಇರುತ್ತೆ, ನಿಮ್ಮ ಆಹಾರದಿಂದ ಆಗಿರ್ಬೋದು ಇಲ್ಲ ಜೀವನ ಶೈಲಿಯಿಂದ ಆಗಿರ್ಬೋದು, ಮತ್ತೆ ಮತ್ತೆ ಬರ್ತಾ ಇರುತ್ತೆ.
ಹ್ಮ್
ಆದರೆ ಇದು ಹೇಗೆ ಅಂತ ಹೇಳಿದ್ರೆ ನಿಮಗೆ ಕಡಿಮೆ ಆಗೋಕ್ಕೆ ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಆದರೂ ಬೇಕೇ ಬೇಕೇ ಆಗುತ್ತೆ. ಯಾಕಂದರೆ ಆಯುರ್ವೇದಿಕ್ ಆಗಿರೋದ್ರಿಂದ ಗಿಡಮೂಲಿಕೆಗಳಿರೋದ್ರಿಂದ ನಿಮಗೆ ಒಂದು ಹತ್ತು ದಿನ ಹಿಡಿಯುತ್ತೆ.
ಹ್ಮ್
ಬಟ್ ಅದು ಕೋರ್ಸ್ ಇರುತ್ತೆ. ನೀವು ಈ ಥರ ತ್ರೀ ಮಂತ್ಸ್ ತೊಗೊಂಡಾಗ ನಂತರ ನೀವೇನಾದರೂ ಆಹಾರದಲ್ಲಿ ವ್ಯತ್ಯಾಸ ಮಾಡಿದ್ರೂ ಕೂಡ ಇಮಿಡಿಯೇಟಾಗಿ ನಿಮಗೆ ಅದು ಎಫೆಕ್ಟ್ ಆಗೋದಿಲ್ಲ.
ಹ್ಮ್ ಈಗೆಲ್ಲೋ ನೀವು ಇನಿಷಿಯಲಿ ಹೇಳ್ಬಿಟ್ರಿ ಈ ತರ ಕಾಣಿಸ್ಕೊಳ್ಬೋದು ವಾಮಿಟ್ ಅಥವಾ ಲೂಸ್ ಮೋಷನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ, ಅಥವಾ ಬೇರೆ ಏನಾದ್ರೂ ಅಡ್ಡ ಪರಿಣಾಮಗಳಾಗುವಂಥದ್ದು ಇರುತ್ತಾ ಡಾಕ್ಟರ್ ಇದರಿಂದ?
ಹೌದು. ಸಿ ಇದು ಇಪ್ಪತ್ತೊಂದು ಗಿಡಮೂಲಿಕೆಗಳಿಂದ ಮಾಡಿರೋದ್ರಿಂದ ಅಡ್ಡ ಪರಿಣಾಮ ಏನೂ ಇರಲ್ಲ. ನಾರ್ಮಲ್ ಆಗಿ ನಾವು ನೇಚರ್ ಜೊತೆನೆ ಬದುಕ್ತಾ ಇರೋದು. ಸೊ ನಾವು ಕೆಮಿಕಲ್ಸ್ ತೊಗೊಂಡ್ರೆ ನಮಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಅದರಿಂದ ನಾವು ಭಯ ಪಡಬೇಕೇ ಹೊರತು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಏನೇ ಇದ್ರೂ ನಾವು ಗಿಡಮೂಲಿಕೆಗಳನ್ನ ಬಳಸಿ ಮಾಡಿರೋದ್ರಿಂದ ಅದರಿಂದ ನಿಮಗೆ ಯಾವುದು ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ, ಅದು ಸೇಫ್. ಬಟ್ ಅದನ್ನು ಮುಂಚೆನೇ ನೀವು ವಾಮಿಟ್ ಆದರೆ ಇಲ್ಲ ಲೂಸ್ ಮೋಷನ್ ಆದರೆ ಅದರಲ್ಲಿ ಕಫನೇ ಹೋಗ್ತಾ ಇರುತ್ತೆ, ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ಸುಮ್ಮನೆ ಗಾಬರಿ ಬೀಳೋದಲ್ಲ, ನಾನು ಮೆಡಿಸಿನ್ ತೊಗೊಂಡ್ಬಿಟ್ಟೆ ನನಗೆ ಲೂಸ್ ಮೋಷನ್ ಆಯಿತು ಇಲ್ಲ ವಾಮಿಟ್ ಆಯಿತು ಅಂತ ಅಂದ್ಬಿಟ್ಟು.
ಹ್ಮ್
ನಮ್ಮ ದೇಹದಿಂದ ಕಫ ಆಚೆ ಹೋಗೋಕ್ಕೆ ಮಾರ್ಗ ಇರೋದೇ ಅದು.
ಹ್ಮ್
ಥ್ರೂ ನಾವು ವಾಮಿಟ್ ಮಾಡಿ ಆದರೂ ಹೊರಗಡೆ ಹಾಕಬೇಕು, ಇಲ್ಲ ಕೆಮ್ಮಿದಾಗ ನಿಮಗೆ ಕಫ ಬರುತ್ತೆ ಫೋರ್ಸ್ಫುಲಿ, ಸೊ ನೀವು ಬಾಯಿಂದ ಅದನ್ನು ಹೊರಗಡೆ ಹಾಕ್ತೀರಾ. ಸೊ ಅದೇ ರೀತಿ ಇದು ಕೂಡ ಮೆಡಿಸಿನ್ ತಗೊಂಡಾಗ ನಮ್ಮ ದೇಹದಿಂದ ಆಚೆ ಬರುತ್ತೆ ಕಫ. ಸೊ ಆವಾಗ ನಿಮಗೆ ರಿಲೀಫ್ ಸಿಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ.
ಖಂಡಿತ. ಸೊ ಸುಖಶ್ವಾಸಲ್ಲಿ ಯಾವುದೇ ರೀತಿಯಾಗಿರುವಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ಸೊ ನಿಮಗೂ ಕೂಡ ಶ್ವಾಸಕೋಶದ ಸಮಸ್ಯೆಗಳಾಗ್ತಾ ಇದೆ, ಲಂಗ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಪದೇ ಪದೇ ನೆಗಡಿ, ಕೆಮ್ಮು ಅಥವಾ ಬೇರೆ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದೆ, ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ, ಕಾಲ್ ಮಾಡಿ ನೇರವಾಗಿ ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡಬಹುದು. ಇನ್ನು ಈ ಒಂದು ಸುಖಶ್ವಾಸ ಬಗ್ಗೆ ನಾವು ಇನ್ನಷ್ಟು ತಿಳ್ಕೊಳ್ಳೋದಾದ್ರೆ ಯಾವೆಲ್ಲ ವಿಶೇಷವಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಯೂಸ್ ಮಾಡಿದೀರಾ, ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ಬೋದಾ ಡಾಕ್ಟರ್?
ಹ್ಞೂ ಹ್ಞೂ ನಾರ್ಮಲಾಗಿ ಆಯುರ್ವೇದಿಕಲ್ಲಿ ನೀವು ಕೇಳಿರ್ತೀರ, ಮುಖ್ಯವಾಗಿ ನಾವು ಕೆಮ್ಮಿಗೆ ಕೊಡೋದು ವಸ, ಪುಷ್ಕರ ಮೂಲ ಇರ್ಬೋದು, ತುಳಸಿ, ಕರ್ಪೂರ. ಸೊ ಈ ರೀತಿ ಇಪ್ಪತ್ತೊಂದು ಗಿಡಮೂಲಿಕೆಗಳನ್ನು ಬಳಸಿ ಇದರಲ್ಲಿ ಮಾಡಿದೆ. ಇದೆಲ್ಲ ಏನಂದರೆ ನಿಮಗೆ ಬ್ರಾಂಕೋಡಯಲೇಟರ್ ಥರ.
ಹ್ಮ್
ಸೊ ಕನ್ಸ್ಟ್ರಿಕ್ಟ್ ಆಗಿರುವಂಥ ಏರ್ವೇಸ್ನ ಇದು ಓಪನ್ ಮಾಡುತ್ತೆ, ಮತ್ತು ಕಫ ಏನೇ ಇದ್ರೂ ದೇಹದಿಂದ ಆಚೆ ಹಾಕೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ನಿಮಗೆ. ಮತ್ತು ಕೆಲವರಿಗೆ ಜೆನೆಟಿಕಲಿ ಕೂಡ ಬಂದಿರುತ್ತೆ, ಅಂದರೆ ನಿಮ್ಮ ತಾಯಿ ತಂದೆ ತಾಯಿಗಿರ್ಬೋದು, ಇಲ್ಲ ಅಜ್ಜಿ ತಾತಂಗಿರ್ಬೋದು, ಅವ್ರಿಗೆ ಏನಾದ್ರು ಅಸ್ತಮ ಸಮಸ್ಯೆ ಇದ್ದರೆ ಇಲ್ಲ ವೀಸಿಂಗ್ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡಿ ಕೊಡುತ್ತೆ ನಿಮಗೆ.
ಖಂಡಿತವಾಗ್ಲು. ಸೊ ಈಗ ಪ್ರಾಡಕ್ಟ್ ನ ಯೂಸ್ ಮಾಡಿರುವಂತವ್ರು ನಿಮಗೆ ಯಾವ ರೀತಿ ಫೀಡ್ಬ್ಯಾಕ್ಸ್ ನ ಕೊಡ್ತಾ ಇರ್ತಾರೆ ಯೂಸ್ ಮಾಡಿದ್ಮೇಲೆ ಚೇಂಜಸ್?
ಹ್ಞೂ ಅಂದರೆ ಈಗ ಈ ಪ್ರಾಡಕ್ಟ್ನ ಯೂಸ್ ಮಾಡಿ ಇನ್ಹೇಲರ್ ತೊಗೊಂಡಿರೋರು ಕೂಡ ಬಿಟ್ಟಿರೋರು ಇದ್ದಾರೆ. ಅಂದರೆ ತುಂಬ ವರ್ಷದಿಂದ ಇನ್ಹೇಲರ್ ಯೂಸ್ ಮಾಡ್ತಾ ಇದ್ವಿ, ಅದು ಬಾಡಿಗೆ ಎಷ್ಟು ಎಫೆಕ್ಟ್ ಅಂತ ಅವ್ರಿಗೂ ಗೊತ್ತಿರುತ್ತೆ ಅಲ್ಲ.
ಹ್ಮ್
ಸೊ ಬಿಲ್ ಬಿಡಬೇಕು ಅಂತ ಅಂದ್ಬಿಟ್ಟು ಆಯುರ್ವೇದಿಕ್ ಮೆಡಿಸಿನ್ ತೊಗೊಳ್ಬೇಕು ಅಂತ ತೊಗೊಂಡು ಇನ್ಹೇಲರ್ ಕೂಡ ಬಿಟ್ಟಿರೋರು ಕೂಡ ಇದ್ದಾರೆ. ಮತ್ತು ಇದನ್ನು ನೀವು ಮಕ್ಳಿಗೂ ಕೂಡ ಕೊಡ್ಬೋದು, ಐದು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೂ ಕೂಡ ಕೊಡ್ಬೋದು.
ದೊಡ್ಡವರು ಕೂಡ ತಗೊಳ್ಬಹುದು ಇದನ್ನು.
ಖಂಡಿತ. ಸೊ ದೊಡ್ಡವರು ಚಿಕ್ಕವರು ಯಾರಿಗೇ ಈ ರೀತಿಯಾಗಿರುವಂಥ ಆರೋಗ್ಯದ ಸಮಸ್ಯೆ ಅಥವಾ ಶ್ವಾಸಕೋಶದ ಸಮಸ್ಯೆ ಆಗ್ತದೆ ಅಂತಂದ್ರೆ ಸುಖ ಶ್ವಾಸನ ಯಾವ ರೀತಿ ನೀವು ಬಳಸಬಹುದು ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ಕೊಡ್ತಾ ಇದ್ರು. ಸೊ ಪ್ರತಿದಿನ ಇದನ್ನು ತಗೊಳ್ಬೇಕಾಗತ್ತಾ, ಎಂಟಿ ಸ್ಟೊಮಕ್ ಅಲ್ಲಿ ತಗೊಳ್ಬೇಕಾ ಅಥವಾ ಆಫ್ಟರ್ ಬ್ರೇಕ್ಫಾಸ್ಟ್ ತಗೊಳ್ಬೇಕಾ, ಯಾವ ರೀತಿ ಇರುತ್ತೆ ಪ್ರೊಸೀಜರ್?
ಇದು ಮೆಡಿಸಿನ್ ಆಗಿರೋದ್ರಿಂದ ನೀವು ಊಟ ಆದ ನಂತರನೇ ತೊಗೊಳ್ಬೇಕು. ಬೆಳಗ್ಗೆ ಹಾಗೂ ರಾತ್ರಿ ಹತ್ತು ಹತ್ತು ಎಮ್ ಎಲ್, ದೊಡ್ಡವ್ರಿಗೆ ಹತ್ತು ಎಮ್ ಎಲ್ ನೀರಿನ ಜೊತೆ ಮಿಕ್ಸ್ ಮಾಡಿ ತೊಗೊಳ್ಬೇಕು, ಯಾಕಂದರೆ ಅದು ತುಂಬ ಕಾನ್ಸಂಟ್ರೇಟೆಡ್ ಇರುತ್ತೆ.
ಹ್ಮ್
ಮಕ್ಕಳಿಗೆ ಐದು ವರ್ಷದ ಮಕ್ಕಳಿಗೆ ಐದು ವರ್ಷದ ಮೇಲೆ ಮೇಲ್ಪಟ್ಟಿರೋರಿಗೆ ಐದು ಎಮ್ ಎಲ್ ತೊಗೊಂಡ್ರೆ ಸಾಕಾಗುತ್ತೆ. ದಿನಕ್ಕೆ ಎರಡು ಬಾರಿ ತೊಗೊಳ್ಬೇಕು. ಇಲ್ಲ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ದರೆ ಸೊ ನಿಮ್ಮ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿನೂ ಕೂಡ ಯಾವ ರೀತಿ ಡೋಸೇಜ್ ಅಂತ ಅಂದ್ಬಿಟ್ಟು ನೀವು ತೊಗೊಳ್ಬೋದು.
ಹ್ಮ್ ಖಂಡಿತವಾಗ್ಲು. ಸೊ ಯಾವುದೇ ರೀತಿಯಾಗಿರುವಂತಹ ಡೌಟ್ಸು ಅನುಮಾನಗಳಿದೆ ಅಂತಂದ್ರೆ ನೀವು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಸ್ಕ್ರೀನ್ ಮೇಲೆ ನಿಮಗೆ iccha herbals ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ಇರುವಂತದ್ದು. ನೇರವಾಗಿ ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ನೀವು ಭೇಟಿ ಮಾಡಬೇಕು ಅಂತಂದ್ರೆ ನಂಬರ್ಸ್ಗೆ ನೀವು ಈಗಲೇ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ಇನ್ನು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸು, ಬರೋದಕ್ಕೆ ಕಾರಣಗಳೇನಿರ್ಬೋದು, ಇನ್ನು ಅದರ ಒಂದು ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಇದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ ನ ತಿಳಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ನೀವು ಪ್ರಾರಂಭದಲ್ಲೇ ಹೇಳ್ತಾ ಇದ್ರಿ ಆಹಾರ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ವಿಶೇಷವಾಗಿ ಆಯುರ್ವೇದದಲ್ಲಿ ಪಥ್ಯ ಅನ್ನುವಂಥದ್ದನ್ನ ಫಾಲೋ ಮಾಡಿದ್ರೆ ಇರುವಂತ ಆರೋಗ್ಯದ ಸಮಸ್ಯೆನ ನಾವು ಆದಷ್ಟು ಬೇಗ ಹೊರಗಡೆ ಬರಬಹುದು ಅಂತ.
ಹೌದು.
ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿದ್ದಾಗ ಯಾವ ರೀತಿಯಾಗಿರುವಂತಹ ಆಹಾರದ ಪದ್ಧತಿ, ಜೀವನ ಶೈಲಿನ ನಾವು ರೂಢಿಸ್ಕೊಳ್ಬೇಕಾಗತ್ತೆ ಈ ಒಂದು ಸಮಸ್ಯೆ ಟ್ರಿಗರ್ ಆಗಬಾರ್ದು ಇನ್ ಫ್ಯೂಚರ್ ಅಲ್ಲಿ ಅಂತಂದ್ರೆ?
ಸಿ ಶ್ವಾಸಕೋಶದ ಸಮಸ್ಯೆಗೆ ಮುಖ್ಯವಾಗಿ ನಾವು ಕೋಲ್ಡಿಂದ ದೂರ ಇರಿ ಅಂತ ಹೇಳಿರ್ತಾರೆ. ನಾರ್ಮಲ್ ನೀವೆಲ್ಲೇ ಹೋದ್ರೂ ಕೋಲ್ಡ್ ಐಟಮ್ಸ್ನ ನೀವು ತೊಗೊಳ್ಬಾರ್ದು ಅಂತ ಹೇಳ್ತೀವಿ. ಹೇಳ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ನಾವು ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣು ಇರ್ಬೋದು, ಮಸ್ಕ್ ಮೆಲನ್ ಇರ್ಬೋದು, ಈಗ ಸಮ್ಮರ್ ಅಂತ ಜಾಸ್ತಿ ಅದನ್ನೇ ತೊಗೊಳ್ಳೋರು ಇರ್ತಾರೆ, ಜ್ಯೂಸಸ್ ತೊಗೊಳ್ಳೋರು ಇರ್ತಾರೆ, ನಿಂಬೆ ಹಣ್ಣಿನ ಜ್ಯೂಸ್ ಡೈರೆಕ್ಟಾಗಿ ಕುಡಿಯೋದಿರ್ಬೋದು, ಮಜ್ಜಿಗೆ ತೊಗೊಳ್ಳೋದು, ಮೊಸರು ತೊಗೊಳ್ಳೋದಿರ್ಬೋದು.
ಹ್ಮ್
ಇದೆಲ್ಲನೂ ಕಂಪಲ್ಸರಿ ಸ್ಟ್ರಿಕ್ಟ್ಲಿ ಅವಾಯ್ಡ್ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಕಫ ಫಾರ್ಮೇಷನ್ ಆಗೋದಿಲ್ಲ. ಸೊ ಮುಖ್ಯವಾಗಿ ಸೊ ಕಫಗಳು ಬರದೇ ಇದ್ದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಬೇಗ ನಿಮ್ಮ ಕಾಯಿಲೆ ಏನೇ ಇದ್ರೂ ಅದು ಗುಣ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮುಖ್ಯವಾಗಿ ನೀವೇನಾದರೂ ನಾನ್ ವೆಜಿಟೇರಿಯನ್ ಆಗಿದ್ದರೆ ಮೊಟ್ಟೆ ತಿನ್ನಬಾರ್ದು ಅಂತ ನಾವೇನು ಹೇಳ್ತೀವಿ, ಯಾಕಂದರೆ ಮೊಟ್ಟೆ ದೇಹದಲ್ಲಿ ಕಫವನ್ನು ಜಾಸ್ತಿ ಫಾರ್ಮೇಷನ್ ಮಾಡುತ್ತೆ. ಸೊ ಮೊಟ್ಟೆಯನ್ನು ಬಿಟ್ಬಿಟ್ಟು ಮತ್ತು ಈ ಹುಳಿ ಐಟಮ್ಸ್ ಅಂತ ನಾವೇನು ಹೇಳ್ತೀವಿ ಅದನ್ನೆಲ್ಲನೂ ಬಿಡಬೇಕು. ಮತ್ತು ನಿಮ್ಮ ಜೀವನ ಶೈಲಿ ಅಂತ ಹೇಳಿದ್ರೆ ಕೆಲವರಿಗೆ ತಣ್ಣೀರು ಕುಡಿಯೋ ತುಂಬಾ ಕೋಲ್ಡ್ ವಾಟರ್, ಫ್ರಿಜ್ ವಾಟರ್ ಎಲ್ಲ ಕುಡಿಯೋರು ಇರ್ತಾರೆ. ನಿಮಗೆ ಲಂಗ್ ಇನ್ಫೆಕ್ಷನ್ ಇದೆ, ನೀವು ಆ ಥರ ಕಾಯಿಲೆಯಿಂದ ಬಳಲ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ತುಂಬ ವಾರ್ಮ್ ವಾಟರ್ ಕುಡಿದ್ರೆ ನಿಮಗೆ ಬೇಗನೆ ನಿಮ್ಗೆ ಏನು ಇನ್ಫೆಕ್ಷನ್ ಇದ್ರೂ ಅದು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಡೈರೆಕ್ಟಾಗಿ ಫ್ಯಾನ್ ಕೆಳಗಡೆ ಮಲ್ಗೋದಾಗಿರಬಹುದು ಅಥವಾ ತಣ್ಣೀರಿಂದ ಸ್ನಾನ ಮಾಡೋದಿರಬಹುದು. ಈ ರೀತಿಯಾದಂತಹ ಕೆಲವೊಂದು ಜೀವನ ಶೈಲಿಯನ್ನು ನೀವು ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗೂ ನೀವು ಶ್ವಾಸಕೋಶದ ಸಮಸ್ಯೆಯಿಂದ ದೂರ ಇರ್ಬೋದು.
ಖಂಡಿತ. ಯಾವ ರೀತಿಯಾಗಿರುವಂತಹ ಆಹಾರದ ಪದ್ಧತಿ, ಜೀವನ ಶೈಲಿಯನ್ನ ನಾವು ಫಾಲೋ ಮಾಡೋದ್ರಿಂದ ಶ್ವಾಸಕೋಶದ ಸಮಸ್ಯೆಗಳನ್ನ ದೂರ ಇರ್ಬೋದು, ಆ ಒಂದು ತೊಂದರೆಗಳಿಂದ ನಾವು ಬರದ ಹಾಗೆ ನೋಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ಇನ್ನು ಯಾವ ರೀತಿ ಕೆಲಸ ಮಾಡೋರಲ್ಲಿ ಈ ಒಂದು ಸಮಸ್ಯೆಗಳನ್ನ ನೀವು ಜಾಸ್ತಿ ನೋಡ್ತೀರಾ? ಯಾಕಂದ್ರೆ ಪ್ರತಿನಿತ್ಯ ಕೂಡ ಪೇಷಂಟ್ಸ್ ನೋಡ್ತಾ ಇರ್ತೀರಾ.
ಹೌದು.
ಸೊ ಯಾವ ರೀತಿ ಒಂದು ಕೆಲಸ ಮಾಡೋರಲ್ಲಿ ಇದು ಜಾಸ್ತಿ ಬರುತ್ತೆ, ಅಂಥವ್ರು ಆದಷ್ಟು ಹುಷಾರಾಗಿದ್ರೆ ಬರ್ದೇ ನೋಡ್ಬೋದು ಅನ್ನೋದಾದ್ರೆ ಯಾವ ರೀತಿ ಕೆಲಸ?
ಈಗ ಜಾಸ್ತಿ ಬಂದು ನಿಮಗೆ ಹೊರಗಡೆ ಟ್ರಾವೆಲ್ ಮಾಡೋರಾಗಿದ್ದರೆ ಡಸ್ಟ್ ಅಲರ್ಜಿ ಅಂತ ಬರುತ್ತೆ, ಇಲ್ಲ ಎ ಸಿಯಲ್ಲಿ ಕುತ್ಕೊಂಡು ವರ್ಕ್ ಮಾಡೋರಿದ್ರೆ ಅವ್ರಿಗೂ ತುಂಬಾ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಇಂಥವ್ರು ಏನು ಮಾಡೋದಕ್ಕಾಗೋದಿಲ್ಲ. ಈಗ ನಾನು ಸಾಫ್ಟ್ವೇರ್ ಕಂಪ್ನಿಯಲ್ಲಿದ್ದೀನಿ, ನಾನು ಎ ಸಿಯಲ್ಲಿ ಕುತ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಅದು ಆಬ್ವಿಯಸ್ ನೀವು ಮಾಡಲೇಬೇಕಾಗುತ್ತೆ. ಇಲ್ಲ ಕಂಡಕ್ಟರ್ ಇರ್ಬೋದು, ಸೊ ಅಂಥವ್ರು ಅವರು ಟ್ರಾವೆಲ್ ಮಾಡಲೇಬೇಕಾಗತ್ತೆ, ಅಂಥವ್ರಿಗೆ ಶ್ವಾಸಕೋಶದ ಸಮಸ್ಯೆ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಆದಾಗ ಏನು ಮಾಡ್ಬೋದು ಅಂತಂದರೆ ನೀವು ಡಯಟ್ನ ಮತ್ತು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡು ಮೆಡಿಸಿನ್ನ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ನೀವು ಅದನ್ನು ವಾಸಿ ಮಾಡ್ಕೊಳ್ಬೋದು.
ಈ ಒಂದು ಬಿಫೋರ್ ಅಂಡ್ ಆಫ್ಟರ್ ಚೇಂಜಸ್ ಅನ್ನುವಂಥದ್ದು ತಗೊಳ್ಳೋಕೆ ಶುರು ಮಾಡಿದ್ಮೇಲೆ ಯಾವಾಗ ನಾವು ನೋಟಿಸ್ ಮಾಡ್ಬೋದು?
ಹ್ಞೂ
ಅಂದ್ರೆ ಇವಾಗ ಎಷ್ಟು ದಿವಸ ತಗೊಂಡ್ಮೇಲೆ ನನಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದೆ ಅಥವಾ ಈಗ ಆರಾಮಾಗಿದ್ದೀನಿ ಅಂತ ಎಷ್ಟು ಡ್ಯೂರೇಷನ್ ತಗೊಳುತ್ತೆ ಡಾಕ್ಟರ್?
ನೀವು ಸುಖ ಶ್ವಾಸ ತಗೊಂಡು ಐದು ಆರು ದಿನದಲ್ಲೇ ನಿಮಗೆ ಗೊತ್ತಾಗ್ತಾ ಬರುತ್ತೆ.
ಹ್ಮ್
ಕಫ ಏನಿರುತ್ತೆ ಅದು ದೇಹದಿಂದ ಹೊರಗಡೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಒಂದು ಹತ್ತು ದಿನದಲ್ಲೇ ನಿಮಗೆ ಅದ್ರ ಪರಿಣಾಮ ಏನು ಅಂತ ಗೊತ್ತಾಗುತ್ತೆ. ದೇಹದಿಂದ ಕಫ ಆಚೆ ಹೋದಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ನಿಮ್ಗೆ ಉಸಿರಾಟದ ಸಮಸ್ಯೆ ಏನೇ ಇದ್ರೂ ಕೂಡ ಅದು ಕಡಿಮೆ ಆಗ್ತಾ ಬರುತ್ತೆ. ಈಗ ಕೆಲವರು ರಾತ್ರಿ ಮಲ್ಕೊಂಡಾಗ ನನಗೆ ಉಸಿರಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ, ಇಲ್ಲ ಕೆಲವರಿಗೆ ನಡೀತಾ ಇರಬೇಕಾದ್ರೆ ಉಸಿರಾಟದ ಸಮಸ್ಯೆ ಬರ್ತಾ ಇರುತ್ತೆ.
ಹ್ಮ್
ಸೊ ಅದನ್ನು ಕೂಡ ನೀವು ತಕ್ಷಣಕ್ಕೆ ಒಂದು ಐದಾರು ದಿನದಲ್ಲೇನೆ ಕಫ ಎಲ್ಲ ದೇಹದಿಂದ ಆಚೆ ಹೋದರೆ ಉಸಿರಾಟದ ಸಮಸ್ಯೆನೂ ಕೂಡ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಬರುತ್ತೆ ನಿಮಗೆ.
ಓಕೆ, ಈಗ ತುಂಬಾ ಜನ ಈ ಒಂದು ಲಂಗ್ ಇನ್ಫೆಕ್ಷನ್ಸ್ ಇದೆ ಅಂತಂದ್ರೆ ಬೇರೆ ರೀತಿಯಾಗಿರುವಂಥ ಮೆಡಿಸಿನ್ಸು ಅಥವಾ ಒಂದು ಚಿಕಿತ್ಸೆ ಪದ್ಧತಿನ ಫಾಲೋ ಮಾಡ್ತಿರ್ತಾರೆ. ಸೊ ಸುಖಶ್ವಾಸ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಅವರು ಟೋಟಲಿ ಕಟ್ ಆಫ್ ಮಾಡಿ ಇದ್ರ ಮೇಲೆ ಡಿಪೆಂಡ್ ಆಗ್ಬೋದಾ ಹೇಗೆ ಡಾಕ್ಟರ್?
ಅಂದರೆ ನೀವೇನಾದರೂ ತುಂಬ ಲಾಂಗ್ ಟರ್ಮಿಂದ ತೊಗೊಳ್ತಾ ಇದ್ರೆ, ಈಗ ನಾನು ಮೂರ್ನಾಲ್ಕು ವರ್ಷದಿಂದ ಇನ್ಹೇಲರ್ ತೊಗೊಳ್ತಾ ಇದ್ದೀನಿ ಇಲ್ಲ ಮೆಡಿಸಿನ್ ತೊಗೊಳ್ತಾ ಇದ್ದೀನಿ ಅಂತ ಅಂದರೆ, ಸೊ ನೀವು ಅದ್ರ ಜೊತೆಗೇ ಒಂದು ಸ್ವಲ್ಪ ದಿನ ಒಂದು ಹತ್ತು ದಿನ ಇಪ್ಪತ್ತು ದಿನ ತೊಗೊಂಡು ನಂತರ ಆ ಮೆಡಿಸನ್ನ ನೀವು ವಿತ್ಡ್ರಾ ಮಾಡ್ಬೋದು.
ಹ್ಮ್
ಇಲ್ಲ ನನಗೆ ರೀಸೆಂಟಾಗಿ ಏನಾದರೂ ಶುರುವಾಗಿದೆ ಕಾಯಿಲೆ ಅಂತ ಹೇಳಿದ್ರೆ ನೀವು ತಕ್ಷಣವೇ ಸುಖಶ್ವಾಸ ತೊಗೊಳ್ಳೋದ್ರಿಂದನೂ ಏನು ಅಡ್ಡ ಪರಿಣಾಮ ಏನೂ ಆಗೋದಿಲ್ಲ. ಸೊ ನೀವು ತುಂಬ ಲಾಂಗ್ ಟರ್ಮಿಂದ ಮೆಡಿಸಿನ್ಸ್ ತೊಗೊಳ್ತಾ ಇದ್ದರೆ ಅದ್ರ ಜೊತೆಗೂ ಸುಖಶ್ವಾಸ ನೀವು ತೊಗೊಳ್ಬೋದು.
ಶ್ವಾಸಕೋಶದ ಸಮಸ್ಯೆಗಳಾಗ್ತಾ ಇದೆ, ಎಲ್ಲ ರೀತಿಯ ಚಿಕಿತ್ಸೆಗಳನ್ನ ನಾನು ಟ್ರೈ ಮಾಡಿದ್ದೀನಿ, ಎಲ್ಲೂ ಕೂಡ ನನಗೆ ಸಕ್ಸಸ್ ಅಥವಾ ಸೊಲ್ಯೂಷನ್ ಅನ್ನೋಂಥದ್ದು ಸಿಕ್ಕಿಲ್ಲ ಅಂತಂದ್ರೆ ಖಂಡಿತ ಚಿಂತೆ ಮಾಡಕ್ ಹೋಗ್ಬೇಡಿ. ಟಿವಿ ಸ್ಕ್ರೀನ್ ಮೇಲೆ iccha herbals ಫೋನ್ ನಂಬರ್ ಬರ್ತಾ ಇದೆ. ಸೊ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಂಡು ಡಾಕ್ಟರ್ನ ನೀವು ನೇರವಾಗಿ ಬೆಂಗಳೂರಿನ ವಿಜಯನಗರ್ನಲ್ಲಿ ಭೇಟಿ ಮಾಡ್ಬೋದು. ಇನ್ನು ಇದಕ್ಕೆ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಈ ಒಂದು ಸುಖಶ್ವಾಸು ಯಾವ ರೀತಿ ನಮ್ಮ ದೇಹದಿಂದ ಈ ಒಂದು ಕಫವನ್ನ ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಇನ್ನಷ್ಟು ತಿಳಿಸ್ಕೊಡಿ ಡಾಕ್ಟರ್.
ಕಫ ಅಂತ ಹೇಳಿದ್ರೆ ಆವಾಗಲೇ ನಾನು ಹೇಳಿದೆ, ನಾವು ಪಂಚಕರ್ಮ ಚಿಕಿತ್ಸೆಯನ್ನು ಕೊಡೋದೇ ಮುಖ್ಯವಾಗಿ ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ದೇಹದಿಂದ ಕಫ ಹೊರಗಡೆ ಹೋಗಲಿ ಅಂತ ಹೇಳಿ.
ಹ್ಮ್
ಸೊ ಅದನ್ನು ವಮನ ವಿರೇಚನ ಆ ಥರ ಎಲ್ಲ ಥೆರಪೀಸ್ನ ಮಾಡ್ತೀವಿ ನಾವು ಪಂಚಕರ್ಮ ಟ್ರೀಟ್ಮೆಂಟ್ನ. ಸೊ ವಿತೌಟ್ ಪಂಚಕರ್ಮ ಟ್ರೀಟ್ಮೆಂಟ್ ನನಗೆ ಹಾಗೆ ವಾಸಿ ಆಗಬೇಕು ಅಂತ ಹೇಳಿದ್ರೆ ಸುಖಶ್ವಾಸ ಔಷಧಿಯನ್ನು ತೊಗೊಂಡಾಗಲೂ ಕೂಡ ಕೆಲವರಿಗೆ, ಅಂದರೆ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಈಗ ಒಂದು ಹತ್ತು ಜನ ತೊಗೊಂಡ್ರೆ ಅದರಲ್ಲಿ ಎಂಟು ಜನ ಇಲ್ಲ ಒಂಬತ್ತು ಜನಕ್ಕೆ ವಾಮಿಟ್ ಮೂಲಕ ನಿಮಗೆ ಕಫ ಆಚೆ ಬರುತ್ತೆ, ಇಲ್ಲ ಲೂಸ್ ಮೋಷನ್ ಮೂಲಕ ಕಫ ಆಚೆ ಬರೋದಕ್ಕೆ ಇದು ನಿಮಗೆ ಹೆಲ್ಪ್ ಆಗುತ್ತೆ.
ಹ್ಮ್
ಅದ್ರ ಜೊತೆಗೆ ಇನ್ಹೇಲರ್ ಕೂಡ ಇದೆ. ಇನ್ಹೇಲರ್ ತೊಗೊಂಡ್ರೂ ಕೂಡ ಕಫ ಫುಲ್ಲು ನಿಮಗೆ ದೇಹದಲ್ಲಿ ಕರಗಿ ನಂತರ ನಿಮ್ಮದು ಇನ್ಫೆಕ್ಷನ್ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ.
ಓಕೆ, ಇನ್ನು ಚಿಕ್ಕವ್ರಿಗೂ ಕೂಡ ಈ ಸಮಸ್ಯೆ ಇದ್ದಾಗ ಹಲವಾರು ಮನೆ ಮದ್ದುಗಳು ಕೂಡ ಮಾಡಿರ್ತಾರೆ, ಬಟ್ ಮಕ್ಕಳಿಗೂ ಕೂಡ ಈ ಸುಖಶ್ವಾಸ ಹೆಲ್ಪ್ ಆಗ್ತಾ ಇದೆಯಾ ಡಾಕ್ಟರ್, ಏನ್ ಹೇಳ್ತೀರಾ?
ಹೌದು. ಹ್ಞೂ ಹ್ಞೂ ಹೌದು, ಚಿಕ್ಕ ಮಕ್ಕಳು ಅಂದರೆ ಈಗ ನಮ್ಮದ್ರಲ್ಲಿ ರಿವ್ಯೂ ಕೂಡ ಇದೆ, ನಮ್ಮ Instagram Facebook ಪೇಜಲ್ಲಿದೆ, ಅಲ್ಲೂ ಕೂಡ ಹೋಗಿ ನೋಡ್ಬೋದು. ಸೊ ಐದು ವರ್ಷದ ಮಗು ಇನ್ಹೇಲರ್ ತೊಗೊಳ್ತಾ ಇದ್ದಿದ್ದು ಕೂಡ ಸುಖಶ್ವಾಸ ತಗೊಂಡ ನಂತರ ನೆಗಡಿ, ಕೆಮ್ಮು ಏನು ಏನು ಅಲರ್ಜಿ ಸಮಸ್ಯೆ ಇತ್ತು ಅದು ಕಡಿಮೆ ಆಗಿ ಇನ್ಹೇಲರ್ ಕೂಡ ಈಗ ವಿತ್ಡ್ರಾ ಆಗಿದೆ.
ಹ್ಮ್ ಹ್ಮ್
ಸೊ ಅಷ್ಟು ಮಟ್ಟಿಗೆ ಅದು ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಅಂತ ಹೇಳಿದ್ರೆ ಅದು ಮೋಸ್ಟ್ ಪ್ರಾಬಬ್ಲಿ ಜೆನೆಟಿಕ್ಕಿಂದ ಬರುತ್ತೆ, ಅದನ್ನು ನಾವು ಕಂಪ್ಲೀಟಾಗಿ ಕ್ಯೂರ್ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಏನಂತ ಹೇಳಿದ್ರೆ ನೀವು ಸಿಮ್ಟಮ್ಯಾಟಿಕಲಿ ನಾವು ಏನೇನು ರಿಲೀಫ್ ಮಾಡ್ಬೋದು, ಕಫ ರಿಲೀಫ್ ಮಾಡ್ಬೋದು, ಮತ್ತು ಪದೇ ಪದೇ ಕೆಮ್ಮು ಅಂತ ಅಭ್ಯಾಸ ಇದ್ದರೆ, ಇಲ್ಲ ಮೂಗಿನಿಂದ ನೀರು ಸೋರ್ತದಿರ್ಬೋದು, ಸೊ ಅದನ್ನೆಲ್ಲ ಸಿಮ್ಟಮ್ಯಾಟಿಕ್ ರಿಲೀಫ್ ಅಂತೂ ಖಂಡಿತ ಮಾಡ್ಬೋದು.
ಓಕೆ, ಸೊ ಒಂದು ಸರಿ ಇದನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡಿ ಈ ಒಂದು ಕೋರ್ಸ್ ಅಂತ ನೀವೇನು ಹೇಳ್ತಾ ಇದ್ರಿ ಅದನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ಏನಾದರೂ ವೆದರ್ ಅಥವಾ ಕ್ಲೈಮೇಟ್ ಚೇಂಜಸ್ ಆದಾಗ ಮತ್ತೆ ಬರುವಂತ ಚಾನ್ಸಸ್ ಇರುತ್ತಾ? ಆ ಥರ ಬರಬಾರ್ದು ಅಂತಂದ್ರೆ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ?
ಸಿ ಮತ್ತೆ ಬರೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಮನುಷ್ಯ ಇದ್ದಾನೆ ಅಂದಮೇಲೆ ಕಾಯಿಲೆ ಇದ್ದೇ ಇರುತ್ತೆ. ಸೊ ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಬರುತ್ತೆ ಅಂದರೆ ನಿಮ್ಗೇನಾದರೂ ಈಗ ವಿಂಟರ್ ಸೀಸನ್ ಹತ್ತಿರ ಇದೆ, ಇಲ್ಲ ರೈನಿ ಸೀಸನ್ ಹತ್ತಿರ ಇದೆ, ಕೆಲವರಿಗೆ ಈಗ ನಾವು ವರ್ಷ ಮತ್ತು ಶರದ್ ಋತು ಅಂತ ಹೇಳ್ತೀವಿ. ಆವಾಗ ಏನಾಗುತ್ತೆ ನಮಗೆ ವರ್ಷ ಅಂದರೆ ಮಳೆಗಾಲ ಬಂದಾಗ ಕಫ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಅದು ಸೀಸನ್ಗಳ ಹತ್ರ ಬರ್ತಾ ಇದೆ ಅಂದಾಗ ನಿಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಿಮ್ಮ ಫುಡ್ಡಲ್ಲಾಗಿರ್ಬೋದು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆವಾಗ ನಿಮಗೆ ಆದಷ್ಟು ಕಫ ನಿಮ್ಮ ದೇಹದಲ್ಲಿ ಶೇಖರಣೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಆ ರೀತಿ ಮಾಡ್ಕೊಂಡು ಹೋದಾಗ ನೀವು ಒಂದ್ಸಲಿ ತ್ರೀ ಮಂತ್ಸ್ ಕೋರ್ಸ್ ಏನು ಫಿನಿಶ್ ಮಾಡಿರ್ತೀರ, ನಂತರ ಮತ್ತೆ ತಗೊಳ್ಳೋ ಸಾಧ್ಯತೆಗಳೇನಿರೋದಿಲ್ಲ.
ಹ್ಮ್ ಹ್ಮ್
ಬಟ್ ನೀವು ಫುಡ್ಡಲ್ಲಿ ಮತ್ತು ನಿಮ್ಮ ಲೈಫ್ ಸ್ಟೈಲಲ್ಲಿ ಏನಾದರೂ ನೀವು ಬದಲಾವಣೆ ಮಾಡದೇ ಇದ್ದರೆ, ನೀವೇನು ಆಹಾರಗಳು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಆಬ್ವಿಯಸ್ಲಿ ನಿಮ್ಮ ದೇಹದಲ್ಲಿ ಕಫ ಶೇಖರಣೆ ಆಗುತ್ತೆ.
ಹ್ಮ್
ಸೊ ಆಗ ನೀವು ಮೆಡಿಸಿನ್ ತೊಗೊಳ್ಲೇಬೇಕಾಗುತ್ತೆ.
ಇನ್ನು ಯಾವೆಲ್ಲ ಸಮಸ್ಯೆಗಳಿಗೆ ತಮ್ಮಲ್ಲಿ ಪ್ರಾಡಕ್ಟ್ಸ್ನ ನೀಡ್ತಾ ಇದ್ದೀರಾ, ಇದು ಹೇಗೆ ಹೆಲ್ಪ್ ಆಗುತ್ತೆ?
ಇನ್ನು ನಮ್ಮಲ್ಲಿ ಶುಗರ್ಗೆ ಇದೆ, ಬಿ ಪಿಗೆ ಇದೆ, ಮತ್ತು ಆರ್ಥರೈಟಿಸ್ಗೆ ಇದೆ.
ಹ್ಮ್
ಸೊ ಈ ರೀತಿ ಎಲ್ಲ ಸಮಸ್ಯೆಗಳಿಗೂ ಮೆಡಿಸಿನ್ ಇದೆ.
ಖಂಡಿತವಾಗ್ಲೂ. ಸೊ ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದೆ, ಇದಕ್ಕೆ ನೀವು ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ iccha herbals ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರನಲ್ಲಿ ಇರುವಂತದ್ದು. ನೇರವಾಗಿ ಬಂದು ನೀವು ವೈದ್ಯರನ್ನ ಭೇಟಿ ಮಾಡ್ಬೋದು, ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ನಮಗೆ ಸಾಕಷ್ಟು ಹೇಳ್ತಾ ಇದ್ರಿ. ತುಂಬಾ ಜನ ಇವಾಗ ಕೋಲ್ಡ್ ಪ್ಲೇಸಸ್ಗೆ ಹೋಗೋಕ್ಕೂ ಕೂಡ ಹೆದರ್ತಾ ಇರ್ತಾರೆ ಅಂತ ಹೇಳ್ಬೋದು, ನಮಗೆ ಮತ್ತೆ ಅಟ್ಯಾಕ್ ಆಗ್ಬಿಡುತ್ತೆ ಅಥವಾ ಮತ್ತೆ ನಮಗೆ ಜಾಸ್ತಿ ಆಗುತ್ತೆ, ಉಸಿರಾಡೋಕೆ ಕಷ್ಟ ಆಗುತ್ತೆ ಅಂತ.
ಹೌದು.
ಸೊ ಅಂಥವ್ರು ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ ಹೇಗೆ ಅವರು ಪ್ರಿಕಾಷನ್ಸ್ ತಗೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಈಗ ನೀವೇನಾದ್ರು ಕ್ಲೋ ಕೋಲ್ಡ್ ಪ್ಲೇಸಸ್ಗೆ ಹೋಗಬೇಕಾದ್ರೆ, ಇಲ್ಲ ಹಿಲ್ ಸ್ಟೇಷನ್ಗೆ ಹೋಗಬೇಕು ಅಂತಂದರೆ ಆದಷ್ಟು ನಿಮಗೆ ಶ್ವಾಸಕೋಶದ ತೊಂದರೆ ಇದ್ದರೆ ನೀವು ತುಂಬಾ ಪ್ರಿಕಾಷನ್ ತೊಗೊಳ್ಬೇಕಾಗತ್ತೆ. ಅಂದರೆ ಅಲ್ಲಿ ಹಾಟ್ ವಾಟರ್ ಕ್ಯಾರಿ ಆಗೋದಿರ್ಬೋದು, ಸ್ವೆಟರ್ಸ್ ಹಾಕೊಳ್ಳೋದಿರ್ಬೋದು, ಕಿವಿಗೆ ಕಾಟನ್ ಇಟ್ಕೊಳ್ಳೋದು ಇರ್ಬೋದು, ಇಲ್ಲ ಬೇರೆ ಪ್ಲೇಸ್ಗೆ ಹೋದಾಗ ನಿಮ್ಮ ಫುಡ್ ಬಗ್ಗೆನೂ ಕೂಡ ನೀವು ತುಂಬ ಕಾನ್ಷಿಯಸ್ ಆಗಿರಬೇಕಾಗತ್ತೆ. ಅಲ್ಲಿ ಪರ್ಟಿಕ್ಯುಲರಾಗಿ ನಾನು ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ಕೋಲ್ಡ್ ಐಟಮ್ಸ್ನೆಲ್ಲನೂ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡಿಕೊಂಡು ನೀವು ಟ್ರಾವೆಲ್ ಮಾಡ್ಬೋದು. ಯಾಕಂದರೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ, ನಾವು ಟ್ರಾವೆಲ್ ಮಾಡಬೇಕು, ಡಿಫ್ರೆಂಟ್ ಪ್ಲೇಸಸ್ಗೆ ಹೋಗಬೇಕಂತ. ಇದೊಂದು ತೊಂದರೆಯಿಂದ ನೀವು ಟ್ರಾವೆಲ್ ಮಾಡೋದು ಇಲ್ಲ ನಿಮ್ಮ ಲೈಫ್ನ ನೀವು ಎಂಜಾಯ್ ಮಾಡೋದನ್ನು ನಿಲ್ಲಿಸಬಾರ್ದು. ಸೊ ಖಂಡಿತ ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿನ ಚೇಂಜ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ನಾರ್ಮಲಾಗಿ ಎಲ್ಲರ ಥರನೂ ಇರ್ಬೋದು.
ಖಂಡಿತವಾಗ್ಲೂ. ಜೊತೆನಲ್ಲಿ ನೀವು ಹೇಳ್ತಾ ಇದ್ರಿ ಆಗ್ಲೇ, ಈ ಇನ್ಹೇಲರ್ಸ್ ಯೂಸ್ ಮಾಡೋರು ಕೂಡ ಸುಖಶ್ವಾಸ ತಗೊಂಡ್ಮೇಲೆ ಇನ್ಹೇಲರ್ಸ್ ಅನ್ನ ಬಿಟ್ಟಿದ್ದಾರೆ ಅಂತ.
ಹೌದು.
ಸೊ ಇದು ಹೇಗೆ ಹೆಲ್ಪ್ ಮಾಡುತ್ತೆ, ಅಷ್ಟು ಫಾಸ್ಟ್ ಆಗಿ ಹೆಂಗೆ ರಿಸಲ್ಟ್ಸ್ ಕೊಡುತ್ತೆ ಅಂತ ಹೇಳ್ತೀರಿ?
ಅಂದರೆ ಇದರಲ್ಲಿ ನಾವು ಮುಖ್ಯವಾಗಿ ಆವಾಗಲೇ ಹೇಳ್ದಂಗೆ ವಸ, ಪುಷ್ಕರ ಮೂಲ ಅದೆಲ್ಲ ಏನಾಗುತ್ತೆ ನಿಮಗೆ ಬ್ರಾಂಕೋ ಡೈಲೇಟರ್ ಥರ ಆ್ಯಕ್ಟ್ ಮಾಡುತ್ತೆ.
ಹ್ಮ್
ಸೊ ಆವಾಗ ನಿಮಗೆ ಉಸಿರಾಟದಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಕಫ ಬರ್ತಾ ಇರುತ್ತೆ, ಉಸಿರಾಟಕ್ಕೆ ತೊಂದರೆ ಆದಾಗ ನಾವು ಇನ್ಹೇಲರ್ನ ಏನು ತೊಗೊಳ್ತೀವಿ ಅದನ್ನು ನೀವು ವಿತ್ಡ್ರಾ ಮಾಡ್ಬೋದು.
ಹ್ಮ್
ಮುಖ್ಯವಾಗಿ ಅದರಲ್ಲಿರೋ ಗಿಡಮೂಲಿಕೆಗಳು ಏನು ಹಾಕಿದ್ದೀವಿ ಅದು ನಿಮಗೆ ತುಂಬಾ ಸಹಾಯ ಮಾಡುತ್ತೆ.
ಹ್ಮ್
ಸೊ ಕಫ ನಿಮಗೆ ನಿಧಾನಕ್ಕೆ ದೇಹದಲ್ಲಿ ಕರಗ್ತಾ ಬರೋದ್ರಿಂದ ಮತ್ತು ಶ್ವಾಸಕೋಶ ನಮ್ಮ ಆಲಿವೋ ಆಲ್ವಿಯೋಲಲ್ಲಿ ಏನು ಇನ್ಫೆಕ್ಷನ್ಸ್ ಆಗಿರುತ್ತೆ ಅದೆಲ್ಲ ನಿಧಾನಕ್ಕೆ ಹೋಗ್ತಾ ಬರೋದ್ರಿಂದ ಏನಾಗುತ್ತೆ, ನಿಮಗೆ ಉಸಿರಾಟದ ಸಮಸ್ಯೆನೂ ನಿಧಾನಕ್ಕೆ ಕಡಿಮೆ ಆಗುತ್ತೆ. ಅಂದರೆ ನಿಮಗೆ ಗೊತ್ತಾಗತ್ತೆ ನಾನೀಗ ಆರಾಮಾಗಿ ಉಸಿರಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಆವಾಗ ನೀವು ಇನ್ಹೇಲರ್ನ ಬಿಡ್ಬೋದು.
ಖಂಡಿತವಾಗ್ಲೂ. ಸೊ ನಮ್ಗೆ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ ನ ವೈದ್ಯರು ತಿಳಿಸ್ತಾ ಇದ್ರು. ಈಗ ಆಲ್ರೆಡಿ ಸುಖಶ್ವಾಸನ ಯೂಸ್ ಮಾಡಿರೋರು ಹೇಗಿತ್ತು ಅವರ ಒಂದು ಎಕ್ಸ್ಪೀರಿಯನ್ಸ್, ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ನನಗೆ ಆಲ್ರೆಡಿ ಮೊದಲಿಂದನೂ ನನಗೆ ಸ್ವಲ್ಪ ಉಸಿರಾಟ ಪ್ರಾಬ್ಲಮ್ಮು, ಡಸ್ಟ್ ಅಲರ್ಜಿ ಇತ್ತು. ಸೊ ಟ್ರಾವೆಲಿಂಗ್ ಮಾಡೋದ್ರಿಂದ ನನಗೆ ಇನ್ನೂ ಅದು ಜಾಸ್ತಿಯಾಗಿ ಸ್ವಲ್ಪ ಕಫ, ಕೆಮ್ಮು ಎಲ್ಲ ಜಾಸ್ತಿಯಾಗಿ ನನಗೆ ಉಸಿರಾಟ ಉಸಿರಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಈ ಸಂದರ್ಭದಲ್ಲಿ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು. ನಾನು ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡಿದೆ. ಅವರು ನನಗೆ ಸುಖಶ್ವಾಸ ಅನ್ನೋ ಒಂದು ಪ್ರಾಡಕ್ಟ್ ಕೊಟ್ಟರು. ಅದನ್ನು ನಾನು ಬಳಕೆ ಮಾಡ್ತಾ ಬಂದೆ. ನನಗೆ ವಿತಿನ್ ಒಂದು ಒಂದು ವಾರ ಹದಿನೈದು ದಿವಸದಲ್ಲಿ ನನಗೆ ತುಂಬ ಚೇಂಜಸ್ ಕಾಣಿಸ್ತು. ನನಗೆ ಉಸಿರಾಟ ಪ್ರಾಬ್ಲಮ್ ಇದ್ದಿದ್ದಾಗಲಿ, ಕೆಮ್ಮು ಕಫ ಇದ್ದಿದ್ದಾಗಲಿ ಅದೆಲ್ಲ ಡೇ ಬೈ ಡೇ ನನಗೆ ಕಡಿಮೆ ಆಗ್ತಾ ಬಂತು. ನಿಜವಾಗ್ಲೂ ಆ ಪ್ರಾಡಕ್ಟ್ ತುಂಬ ಅದ್ಭುತವಾಗಿ ನನಗೆ ರಿಲೀಫ್ ಕೊಟ್ಟಿದೆ. ಸೊ ಶ್ವೇತಾ ಮೇಡಮ್ಗೆ thank you.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಆಗಿರುವಂತ ಒಂದು ಶ್ವಾಸಕೋಶದ ಸಮಸ್ಯೆಗಳು ಅವ್ರಿಗಿತ್ತು. ಇನ್ನು iccha herbals ನಲ್ಲಿ ಅವರು ಸುಖಶ್ವಾಸನ ತಗೊಂಡ ಮೇಲೆ ಯಾವ ರೀತಿ ಗುಣಮುಖರಾಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ನಿಮಗೂ ಕೂಡ ಇದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆ ಇದೆ, ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ Iccha Herbals phone numbers TV screen ಮೇಲೆ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರನಲ್ಲಿರುವಂತದ್ದು. ನೀವು ನೇರವಾಗಿ ಬಂದು ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡಬಹುದು. ಸೊ ಕಾರ್ಯಕ್ರಮದಲ್ಲಿ ನಮಗೆ ಇಷ್ಟೆಲ್ಲ ಮಾಹಿತಿಗಳನ್ನ ತಿಳಿಸ್ಕೊಟ್ರಿ, ಯಾವ್ಯಾವ ರೀತಿ ಸಮಸ್ಯೆಗಳು ಬರುತ್ತೆ ಶ್ವಾಸಕೋಶದ್ದು, ಏನು ಏನೆಲ್ಲ ತೊಂದರೆಗಳಾಗತ್ತೆ ಅನ್ನೋದ್ರ ಬಗ್ಗೆ. ಕೊನೆಯದಾಗಿ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ, ಎಷ್ಟೋ ವರ್ಷದಿಂದ ಇದೆಯಪ್ಪ, ಹೋಗುತ್ತಾ ನಿಜವಾಗ್ಲೂ, ಗ್ಯಾರಂಟಿ ನನ್ಗಾಗತ್ತಾ, ಕ್ಯೂರ್ ಆಗತ್ತಾ ಅಂತೆಲ್ಲ ಯೋಚನೆ ಮಾಡ್ತಿರ್ತಾರೆ. ಅಂತವ್ರಿಗೆ ಕೊನೆಯದಾಗಿ ಏನ್ ಹೇಳ್ತೀರಾ ಡಾಕ್ಟರ್?
ಸಿ ಶ್ವಾಸಕೋಶದ ಸಮಸ್ಯೆ ಇರೋರು ವರಿ ಮಾಡಬೇಕಾಗಿಲ್ಲ. ಯಾಕಂದರೆ ತುಂಬ ಜನ ಬರ್ತಾರಲ್ಲ ಪೇಷಂಟು, ನನಗೀಗ ತುಂಬ ಜನ ಈಗ ಕೋವಿಡ್ ಆದಮೇಲೆ ಮಾಸ್ಕ್ ಕೂಡ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಾಸ್ಕ್ನ ತೆಗಿಬೇಕು, ಆರಾಮಾಗಿ ಓಡಾಡಬೇಕು. ಈಗ ನಾವು ಡಸ್ಟಲ್ಲಿ ಹೋದ್ರೂ ಕೂಡ ಕಂಟಿನ್ಯೂಸ್ ಆಗಿ ಸ್ನೀಸಿಂಗ್ ಮಾಡ್ತೀವಿ, ಸೀನೋದಕ್ಕೆ ಶುರು ಮಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಪರ್ಫ್ಯೂಮ್ ಸ್ಮೆಲ್ಲಿಗೆ ಸೀನ್ ಬರುತ್ತೆ ಅಂತ ಹೇಳ್ತಾರೆ. ಕೆಲವರು ಅಗರಬತ್ತಿ ಸ್ಮೆಲ್ಗೂ ಕೂಡ ನನಗೆ ತುಂಬಾ ಡಿಸ್ಕಂಫರ್ಟ್ ಆಗುತ್ತೆ, ಮನೇಲಿ ಅಗರಬತ್ತಿನೇ ಹಚ್ಚೋದಿಲ್ಲ ಅಂತ ಆ ಥರ ಎಲ್ಲ ಹೇಳ್ತಾರೆ. ಸೊ ಆ ಥರ ವರಿ ಮಾಡೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ಆಹಾರ ಪದ್ಧತಿ, ಜೀವನ ಶೈಲಿನ ನೀವು ಬದಲಾಯಿಸ್ಕೊಂಡು ಸುಖಶ್ವಾಸ ಮೆಡಿಸನ್ನ ತೊಗೊಂಡ್ರೆ ನೀವು ಆರಾಮಾಗಿ ನಿಮ್ಮ ಶ್ವಾಸಕೋಶದ ಸಮಸ್ಯೆಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ವಿಜಯನಗರಲ್ಲಿ ವಿಜಯನಗರ ಆಯುರ್ವೇದಿಕ್ ಸೆಂಟರ್ ಕೂಡ ಇದೆ, ಅದು ಹನ್ನೆರಡು ವರ್ಷದಿಂದ ಅದು ಕೂಡ ನಮ್ಮದೇ ಕ್ಲಿನಿಕ್ಕು. iccha herbals Vijayanagara Ayurvedic ಸೆಂಟರ್ದು ಒಂದು ಬ್ರಾಂಚ್, ಅದೀಗ ಟೂ ಇಯರ್ಸಿಂದ ಸ್ಟಾರ್ಟ್ ಆಗಿದೆ. ಸೊ ನಾವು ಹನ್ನೆರಡು ವರ್ಷದಿಂದ ಪೇಷೆಂಟ್ಗಳ ಮೇಲೆ ಚಿಕಿತ್ಸೆನ ಮಾಡಿ ಅದು ಯಾವ ರೀತಿ ಅವರು ಯಾವ ಮೆಡಿಸಿನ್ಗೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ ಹೇಳಿ ಆ ಗಿಡಮೂಲಿಕೆಗಳಿಂದ ಮೆಡಿಸಿನ್ ತಯಾರಿಸಿ ಅದನ್ನು ಈಗ ನಾವು ಹ್ಯೂಜ್ ಮಾರ್ಕೆಟ್ಗೆ ತೊಗೊಂಡು ಹೋಗಬೇಕು ಅಂತ ಹೇಳಿ iccha herbals ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ನಿಮ್ಮ ಯಾವುದೇ ಶ್ವಾಸಕೋಶದ ಸಮಸ್ಯೆಗೆ ಈ ಔಷಧಿಯನ್ನು ತೊಗೊಂಡು ನೀವು ಪರಿಹಾರವನ್ನು ಕಂಡುಕೊಳ್ಬೋದು.
ಓಕೆ, ಈಗ ಕಾರ್ಯಕ್ರಮ ನೋಡ್ತಿರೋರು ನೇರವಾಗಿ ಬರೋಕ್ಕಾಗಿಲ್ಲ ಅಂತಂದ್ರೆ ಪ್ರಾಡಕ್ಟ್ನ ಹೇಗೆ ಆರ್ಡರ್ ಮಾಡ್ಕೊಳ್ಬೋದು ಡಾಕ್ಟರ್?
ನಮ್ಮದು ವೆಬ್ಸೈಟ್ ಇದೆ W W dot Iccha herbals dot com ಅಂತ, ಅದರಿಂದನೂ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಅಥವಾ ಅಮೆಝಾನಲ್ಲೂ ಕೂಡ ನಮ್ಮ ಪ್ರಾಡಕ್ಟ್ಗಳು ಸಿಗುತ್ತೆ, ನೀವು ಅದ್ರ ಮೂಲಕನೂ ಆರ್ಡ್ರ್ ಮಾಡ್ಕೊಂಡು ತರಿಸ್ಬೋದು. ಇಲ್ಲ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅಲ್ಲಿಗೆ ಕಾಲ್ ಮಾಡಿದ್ರು ಕೂಡ ನಾವು ಕೊರಿಯರ್ ವ್ಯವಸ್ಥೆನೂ ಕೂಡ ಇದೆ, ಅಲ್ಲಿಂದನೂ ತರಿಸ್ಕೊಳ್ಬೋದು.
ಖಂಡಿತ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ನಮಗೆ ಒಂದು ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ ತಿಳಿಸ್ಕೊಟ್ರಿ. ಜೊತೆಗೆ ಈ ಒಂದು ಸುಖ್ಶ್ವಾಸ್ ಪ್ರಾಡಕ್ಟು ಯಾವ ರೀತಿ ಸಹಾಯ ಮಾಡುತ್ತೆ ಈ ಒಂದು ಸಮಸ್ಯೆಗಳಿದ್ದಾಗ, ಇದರಿಂದ ಹೇಗೆ ಹೊರಗಡೆ ಬರಬೇಕು, ಆಹಾರದ ಪದ್ಧತಿ, ಜೀವನ ಶೈಲಿನಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. Thank you so much for being with us doctor. ನಮಸ್ಕಾರ.
ನಮಸ್ತೆ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ iccha herbals ನೀವು ನೇರವಾಗಿ ಭೇಟಿ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಫೋನ್ ನಂಬರ್ಸ್ ಬರ್ತಾ ಇದೆ. ಆನ್ಲೈನಲ್ಲಿ ಕೂಡ ನೀವು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ಬೋದು. ಇದೆಲ್ಲದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಂಬರ್ಸ್ಗೆ ಕಾಲ್ ಮಾಡಿ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.